Hello friends, ಎಲ್ಲರಿಗೂ ನಮಸ್ಕಾರಗಳು. Saigayatribysaikiran ನಿಮ್ಮೆಲ್ಲರಿಗೂ ಸ್ವಾಗತ. ಸೊ ಫ್ರೆಂಡ್ಸ್, ನಮಗೆ ಒಂದು ವಿಡಿಯೋದಲ್ಲಿ ನಾಳೆನೇ ನಾವು ಒಂದು ಗುರುಪೂರ್ಣಿಮಾವನ್ನು ಆಚರಣೆ ಮಾಡ್ತೀವಿ. ಅದರ ಅಂಗವಾಗಿ ಸಾಯಿಬಾಬಾರವರ ಪೂಜೆ ಸಂಪೂರ್ಣವಾದ ಒಂದು ವಿಧಾನವನ್ನು ತಿಳಿಸ್ಕೊಡ್ಬೇಕು ಅಂತ ಅಂದುಕೊಂಡಿದ್ದೇನೆ. ಬನ್ನಿ ನೋಡೋಣಂತೆ. ಈ ಪೂಜೆನ ನಾವು ನಾಳೆ ನಾವು ರವಿವಾರ ಆಚರಣೆ ಮಾಡ್ತೀವಿ. ಪೂಜಾ ವಿಧಾನ ನೋಡೋಣಂತೆ. ಒಂದು ಪೀಠದ ಮೇಲೆ ಒಂದು ಹಳದಿ ವಸ್ತ್ರವನ್ನು ಹಾಕಿಕೊಂಡು ಒಂದು ಪ್ಲೇಟ್ ಮೇಲೆ ಅಕ್ಕಿಯನ್ನು ಹಾಕಿ ಗಣೇಶ ಹಾಗೆ ದುರ್ಗಮ್ಮನದನ್ನು ನಾನು ಪ್ರತಿಷ್ಠಾಪನೆ ಮಾಡಿಕೊಂಡಿದ್ದೇನೆ. ಏಕೆಂದರೆ ನಮ್ಮ ಮನೆ ದೇವರು ಹಾಗೆ ಗಣೇಶನನ್ನು ನಾವು ಪ್ರತಿಷ್ಠಾಪನೆ ಮಾಡಿಕೊಂಡು ಮೊದಲು ಪೂಜೆ ಮಾಡಬೇಕಾಗಿರುವಂಥದ್ದು. ನಂತರದಲ್ಲಿ ಅದ್ರ ಮೇಲೆ ಮತ್ತೊಂದು ಮನೆಯನ್ನು ಇಟ್ಟಿದ್ದೇನೆ. ಮನೆ ಮೇಲೇ ಅದ್ರ ಮೇಲೆ ಹ ಒಂದು ಹಸಿರು ವಸ್ತ್ರವನ್ನು ನಾನು ಹಾಕಿ ಒಂದು ತಾಮ್ರದ ಪ್ಲೇಟ್ ಮೇಲೆ ಐದು ಹಿಡಿ ಅಕ್ಕಿಯನ್ನು ಹಾಕಿ ಡೈರೆಕ್ಟಾಗಿ ಡೈರೆಕ್ಟಾಗಿ ಬಾಬಾರವರ ವಿಗ್ರಹವನ್ನು ಇಟ್ಟು ನಾನು ಪೂಜೆಯನ್ನು ಮಾಡ್ತಾ ಇದ್ದೇನೆ. ಬಾಬಾರ ವಿಗ್ರಹಕ್ಕೆ ಹಳದಿ ಬತ್ತಿಯನ್ನು ಹಾಕಿಕೊಂಡಿದ್ದೇನೆ. ಹಾಗೆ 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 ಸರಗಳಿಂದ ನಾನು ಅಲಂಕಾರವನ್ನು ಮಾಡ್ತೇನೆ. ಹಾಗೆ ಬಾಬಾರವರ ಫೋಟೋ ಹಾಗೆ ಬಾಬಾರವರ ಯಂತ್ರವನ್ನು ಇಟ್ಟು ನಾನು ಪೂಜೆಯನ್ನು ಮಾಡ್ತಾ ಇದ್ದೇನೆ. ಹಾಗೆ ತುಂಬಾ ಒಂದು ವಿಶೇಷ ಅನ್ನೋದಾದರೆ ಬಾಬಾರವರಿಗೆ ನಿಮ್ಮ ಸಂಕಲ್ಪವನ್ನು ನೀವು ಕೇಳಿಕೊಂಡು ಒಂದು ಮುಡುಪು ಕಟ್ಟು ಇರಬೇಕು. ಒಂದು ಹಳದಿ ವಸ್ತ್ರ, ಅದು ಅದು ಹೊಸದಾಗಿ ಹಳದಿ ವಸ್ತ್ರಕ್ಕೆ ನೀವು ಒಂದು ಎರಡು ರುಪೀಸ್ ಕಾಯಿನ್, ಎರಡೇ ರೂಪಾಯಿ ಅಷ್ಟೇ ನೀವು ಕಟ್ಟಿ ಇಡಬೇಕಾಗುತ್ತದೆ. ಅದರೊಳಗೆ ಮತ್ತೆ ನೀವು ಹೂವನ್ನು ಹಾಕಲು ಹೋಗಬೇಡಿ, ಖಾಲಿ ಎರಡೇ ರೂಪಾಯಿ ಕಾಯಿನನ್ನು ಅಷ್ಟೇ ನೀವು ಕಟ್ಟಿ ಇಡಬೇಕಾಗುತ್ತದೆ ಬಾಬಾರವರ ಒಂದು ಕಾಲಿನ ಪಾದದ ಬಳಿಗೆ. ಹಾಗೆ ಆ ಪ್ರಸಾದಕ್ಕೆ ಅಂತ ಬಾಬಾರವರಿಗೆ ಇಷ್ಟವಾದಂಥದ್ದು ಪೊಂಗಲ್ ಮಾಡ್ಬೋದು, ಕಿಚಡಿ ಮಾಡ್ಬೋದು, ಹಾಗೆ ಹಣ್ಣುಗಳು ಹಾಗೆ ತಾಂಬೂಲ ಅಷ್ಟನ್ನೇ ಇಟ್ಟಿದ್ದೇನೆ. ಹಾಗೆ ಇದು ವಿಶೇಷವಾದ ದೀಪಾರಾಧನೆ, ಅಖಂಡ ದೀಪಾರಾಧನೆ. ನಾನು ಯಾವಾಗಲೂ ಸಹ ಬಾಬಾರವರ ಪೂಜೆ ಮಾಡ್ತಾ ಇದ್ದರೆ ನಾನು ಈ ಒಂದು ಈ ದೀಪಾರಾಧನೆಯನ್ನು ನಾನು ನಾನು ತಪ್ಪದೇ ಮಾಡ್ತೇನೆ. ಈ ಇದನ್ನು ನೀವು ನೀವು ಮಾಡ್ಬೋದು, ತುಂಬ ಒಂದು ಶ್ರೇಷ್ಠವಾದದ್ದು. ಪ್ಲೇಟ್ ಮೇಲೆ ಗೋಧಿಯನ್ನು ಹಾಕಿಕೊಂಡಿದ್ದೇನೆ. ಗೋಧಿ ಇಲ್ಲವಾದರೆ ನೀವು ಅಕ್ಕಿಯನ್ನು ಸಹ ಹಾಕೋಬಹುದು. ಇಲ್ಲವಾದರೆ ಡೈರೆಕ್ಟಾಗಿ ಎರಡು ಇದರಲ್ಲಿ ಇಡಿ. ಅದಕ್ಕೆ ವಿಧವಾಗಿ ಶ್ರೀಗಂಧ ಅರಿಶಿನ ಕುಂಕುಮವನ್ನು ಹಚ್ಚಿ ಅಕ್ಷತೆಯನ್ನು ಹಾಕಿ ಒಂದು ಮಣ್ಣಿನ ದೀಪವನ್ನು ಇಟ್ಟು ನೀವು ಪೂಜೆ ಮಾಡಬೇಕಾಗುತ್ತೆ. ಮಣ್ಣಿನ ದೀಪ ತುಂಬಾ ಶ್ರೇಷ್ಠವಾದದ್ದು ಬಾಬಾರವರ ಪೂಜೆಗೆ. ಒಂದು ಆದ್ದರಿಂದ ಮಣ್ಣಿನ ದೀಪಕ್ಕೆ ಎರಡು ಒಂದು ಬತ್ ಎರಡರ ಬತ್ತಿಯನ್ನು ಹಾಕಿಕೊಂಡಿದ್ದೇನೆ. ಅದಕ್ಕೆ ಎಳ್ಳೆಣ್ಣೆಯನ್ನೇ ಹಾಕಿ ನೀವು ದೀಪಾರಾಧನೆ ಮಾಡಬೇಕಾಗುತ್ತದೆ. ಅದು ತುಂಬ ಶ್ರೇಷ್ಠವಾದದ್ದು ಎಳ್ಳೆಣ್ಣೆ, ಅದಕ್ಕೆ ಎಳ್ಳೆಣ್ಣೆ ಹಾಕಿದ್ದೇನೆ. ಹಾಗೆ ಹೂಗಳಿಂದ ಅಲಂಕಾರ ಮಾಡಿದ್ದೇನೆ. ಪೂಜೆಯ ಸಮಯದಲ್ಲಿ ಅಗರಬತ್ತಿಯಿಂದಲೇ ಆ ಒಂದು ಆ ದೀಪವನ್ನು ಹಚ್ಚಬೇಕಾಗುತ್ತದೆ. ಮತ್ತು ನೀವು ಬೆಂಕಿ ಪೊಟ್ಟಣದಿಂದ ಹಚ್ಚಲು ಹೋಗಬೇಡಿ. ಅಗರಬತ್ತಿಯನ್ನು ಬೆಳಗಿ ಸಾಂಬ್ರಾಣಿ ಧೂಪವನ್ನು ಹಾಕಿ ನೀವು ಬಾಬಾರವರ ಅಷ್ಟೋತ್ತರಕ್ಕೆ ನೀವು ಹೂವಿನ ದಳಗಳು, ಬಿಳಿ ಅಥವಾ ಹಳದಿ ಹೂವಿನ ದಳಗಳು, ಹಳದಿ ಹೂವು ಅಂದರೆ ಬಾಬಾರವರಿಗೆ ತುಂಬಾ ಒಂದು ಪ್ರಿಯವಾಗಿರೋದ್ರಿಂದ ಹಳದಿ ಹೂವಿನ ದಳಗಳು, ಹಾಗೆ ತುಳಸಿ, ಹಾಗೆ ಅಕ್ಷತೆ, ಹಳದಿ ಅಕ್ಷತೆ ಅಷ್ಟನ್ನು ಮಿಕ್ಸ್ ಮಾಡಿಕೊಂಡು ಬಾಬಾರವರಿಗೆ ನೀವು ನೂರ ಎಂಟು ನಾಮಗಳನ್ನು ಹೇಳಿ ನೀವು ಅರ್ಚನೆ ಮಾಡಬೇಕಾಗುತ್ತದೆ. ಓಂ ಸಾಯಿನಾಥಾಯ ನಮಃ, ಓಂ ಲಕ್ಷ್ಮೀನಾರಾಯಣಾಯ ನಮಃ, ಓಂ ರಾಮಕೃಷ್ಣ ಮಾರುತ್ಯಾದಿ ರೂಪಾಯ ನಮಃ, ಓಂ ಶೇಷಸಾಯಿನೇ ನಮಃ, ಓಂ ಗೋದಾವರಿ ತಟ ಶಿರಡಿವಾಸಿನ್ಯ ನಮಃ.
ಈ ಥರ ನೂರ ಎಂಟು ನಾಮಗಳನ್ನು ಅಂದರೆ ಹೆಸರುಗಳನ್ನು ಹೇಳಿಕೊಂಡು ನೀವು ಅರ್ಚನೆ ಮಾಡಬೇಕಾಗುತ್ತದೆ. ಈ ಒಂದು ಈ ಅಷ್ಟೋತ್ತರ ಶತನಾಮಾವಳಿ ಎಲ್ಲ ಬಾಬಾರವರ ಬುಕ್ಗಳಲ್ಲಿ ಸಹ ಇರ್ತದೆ. ನಾನು ಸಚ್ಚರಿತ್ರ ಬುಕ್ಕಿಂದ ನಾನು ಓದ್ಕೊಳ್ತೀನಿ. ನಂತರದಲ್ಲಿ ಕಾಯಿನ ಒಡೆದು ಪ್ರಸಾದ ಸಹ ತೀರ್ಥ ಅಂದರೆ ಬಾಬಾರವರಿಗೆ ತೋರಿಸಿ ನೀವು ನೀವು ಮಂಗಳಾರತಿ ಮಾಡಬೇಕಾಗ್ತದೆ. ತುಪ್ಪದ ಆರತಿ ತುಂಬಾ ಶ್ರೇಷ್ಠವಾದ. ನಂತರದಲ್ಲಿ ತೀರ್ಥವನ್ನು ಎಲ್ಲದಕ್ಕೆ ಸಹ ನೀವು ಒಂದು ಪ್ರೋಕ್ಷಣೆ ಮಾಡಬೇಕು. ಪ್ರಸಾದಕ್ಕೆ, ಆರತಿಗೆ, ದೀಪಾರಾಧನೆಗಾಗಿ ಬಾಬಾರವರ ಒಂದು ವಿಗ್ರಹಕ್ಕೆ ಸಹ ಇಷ್ಟು ನೀವು ಪೂಜೆ ಮಾಡಿಕೊಳ್ಳಬೇಕಾಗಿರುವಂಥದ್ದು. ಬಾಬಾರವರಿಗೆ ಇಷ್ಟವಾದ ಒಂದು ನೈವೇದ್ಯ ಅಂದರೆ ನೀವು ಹೋಳಿಗೆ ಮಾಡ್ಬೋದು, ಬದನೆಕಾಯಿ ಪಲ್ಯ ಮಾಡ್ಬೋದು, ಹಾಗೆ ನುಗ್ಗೆಕಾಯಿ ಸಾಂಬಾರು ಮಾಡ್ಬೋದು. ಬಾಬಾರವರಿಗೆ ಇದೆಲ್ಲ ಸಹ ತುಂಬಾ ಒಂದು ಪ್ರಿಯವಾದದ್ದು. ಹಾಗೆ ಪಂಚಾರತಿಯನ್ನು ಸಹ ನೀವು ಮಾಡಬಹುದು ಬಾಬಾರವರಿಗೆ. ಮತ್ತು ಬಾಬಾರವರಿಗೆ ಇಷ್ಟವಾದ ಒಂದು ಹೂಗಳೆಂದರೆ ತುಳಸಿ ಹಾರ ಬಾಬಾರವರಿಗೆ ತುಂಬಾ ಒಂದು ಒಂದು ಪ್ರಿಯವಾದದ್ದು. ಹಾಗೆ ಹ ಒಂದು ಹಳದಿ ಹೂ, ಒಂಬತ್ತು ಹಳದಿ ಹೂಗಳಿಂದ ನೀವು ಸಹ ನೀವು ಅಲಂಕಾರ ಮಾಡಬಹುದು. ನೋಡಲ್ಲ ಫ್ರೆಂಡ್ಸ್, ನಾನು ನಿಮಗೆ ಒಂದು ಗುರು ಪೌರ್ಣಿಮೆಯ ಒಂದು ಪ್ರಯುಕ್ತ ಸಾಯಿಬಾಬಾರವರ ಪೂಜೆ ಹೇಗೆ ಮಾಡಬೇಕು, ವಿಶೇಷ ದೀಪಾರಾಧನೆ ಸಂಪೂರ್ಣವಾದ ಮಾಹಿತಿಗಳನ್ನು ಕೊಟ್ಟಿದ್ದೇನೆ. ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾವುದೇ ಕಾರಣಕ್ಕೂ ಪ್ಲೀಸ್ ಫ್ರೆಂಡ್ಸ್ ನನಗೊಂದು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.